ಪಾಟೀಲ್ಗೆ
ಸ್ಟಾರ್ಟ್ ಆಯ್ತು, ಸ್ಟಾರ್ಟ್ ಆಯ್ತು.
ನಾಲಿಗೆ ಹರಿಬಿಟ್ಟಿದ್ದ ಸಂಜಯ್ ಪಾಟೀಲ್ಗೆ ನಾಲಾಯಕ್ ಸಂಜಯ್ ಪಾಟೀಲ್ಗೆ ಅಯ್ಯಯ್ಯೋ ಅಯ್ಯಯ್ಯೋ
ಅನ್ಯಾಯ ಅನ್ಯಾಯ,
ಅಯ್ಯಯ್ಯೋ ಅಯ್ಯಯ್ಯೋ
ಅನ್ಯಾಯ ಅನ್ಯಾಯ.
ಬೇಕೇ ಬೇಕು,
ನ್ಯಾಯ ಬೇಕು,
ಬೇಕೇ ಬೇಕು,
ನ್ಯಾಯ ಬೇಕು.
ಯಾತಕ್ಕಾಗಿ ಹೋರಾಟ?
ನ್ಯಾಯಕ್ಕಾಗಿ ಹೋರಾಟ,
ಯಾತಕ್ಕಾಗಿ ಹೋರಾಟ?
ನ್ಯಾಯಕ್ಕಾಗಿ ಹೋರಾಟ.
ಎಲ್ಲಿ ತನಕ ಹೋರಾಟ?
ಎಲ್ಲೋ ತನಕ ಹೋರಾಟ,
ಎಲ್ಲಿ ತನಕ ಹೋರಾಟ?
ಎಲ್ಲೋ ತನಕ ಹೋರಾಟ.
ಬೇಕೇ ಬೇಕು,
ನ್ಯಾಯ ಬೇಕು,
ಬೇಕೇ ಬೇಕು,
ನ್ಯಾಯ ಬೇಕು.
ನಾಲಾಯಕ್ ಸಂಜಯ್ ಪಾಟೀಲ್ಗೆ
ಧಿಕ್ಕಾರ ಧಿಕ್ಕಾರ,
ನಾಲಾಯಕ್ ಸಂಜಯ್ ಪಾಟೀಲ್ಗೆ
ಧಿಕ್ಕಾರ ಧಿಕ್ಕಾರ.
ನಾಲ್ಗೆ ಹರಿ ಬಿಡ್ತಾ ಸಂಜಯ್ ಪಾಟೀಲ್ಗೆ
ಧಿಕ್ಕಾರ ಧಿಕ್ಕಾರ.
ಪದೇ ಪದೇ ಸಗಣಿ ತಿಂತಾ ಇದೆ ಸಂಜಯ್ ಪಾಟೀಲ್ಗೆ
ಧಿಕ್ಕಾರ ಧಿಕ್ಕಾರ.
ಬೇಕೇ ಬೇಕು,
ನ್ಯಾಯ ಬೇಕು,
ಬೇಕೇ ಬೇಕು, ಬೇಕೇ ಬೇಕು, ಯಾತಕ್ಕಾಗಿ ಹೋರಾಟ?
ನ್ಯಾಯ ಬೇಕು, ನ್ಯಾಯ ಬೇಕು. ನ್ಯಾಯಕ್ಕಾಗಿ ಹೋರಾಟ,
ಯಾತಕ್ಕಾಗಿ ಹೋರಾಟ?
ನ್ಯಾಯಕ್ಕಾಗಿ ಹೋರಾಟ.
ಎಲ್ಲಿ ತನಕ ಹೋರಾಟ?
ಎಲ್ಲೋ ತನಕ ಹೋರಾಟ.
ಬೇಕೇ ಬೇಕು,
ನ್ಯಾಯ ಬೇಕು,
ಬೇಕೇ ಬೇಕು,
ನ್ಯಾಯ ಬೇಕು.
ಎಲ್ಲಿ ತನಕ ಹೋರಾಟ?
ಎಲ್ಲೋ ತನಕ ಹೋರಾಟ,
ಎಲ್ಲಿವರೆಗೆ ಹೋರಾಟ?
ಎಲ್ಲೋವರೆಗೂ ಹೋರಾಟ. ದಾದಾಗಿರಿ ನೈ ಚಲೇಗಿ.
ಜಲ್ದಿ ಜಲ್ದಿ ಜಲ್ದಿ.
ನ್ಯಾಯ ಬೇಕು, ನ್ಯಾಯ ಬೇಕು.
नहीं चलेगी, नहीं चलेगी,
ದಾದಾಗಿರಿ ನೈ ಚಲೇಗಿ,
नहीं चलेगी, नहीं चलेगी,
ದಾದಾಗಿರಿ ನೈ ಚಲೇಗಿ.
ಬೇಕೇ ಬೇಕು,
ನ್ಯಾಯ ಬೇಕು.
ಸ್ವಲ್ಪ ಹಿಂದೆ ಬನ್ನಿ ಎಲ್ಲ.
ಹಿಂದ್ ಬಂದ್ಬಿಡ್ರಿ, ಮೂರು ಮಂದಿ ಹಿಂದ್ ಬಂದ್ಬಿಡ್ರಿ.
ಆಮೇಲೆ
ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಯಾತಕ್ಕಾಗಿ ಹೋರಾಟ? ಎಲ್ಲಿ ತನಕ ಹೋರಾಟ? ಬೇಕೇ ಬೇಕು,
ನ್ಯಾಯ ಬೇಕು,
ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಪದೇ ಪದೇ ಸಗಣಿ ತಿಂತಾ ಸಂಜಯ್ ಪಾಟೀಲ್ಗೆ, ಪದೇ ಪದೇ ನಾಲ್ಗೆ ಹರಿಯತ್ತ ಸಂಜಯ್ ಪಾಟೀಲ್ಗೆ. ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಪದೇ ಪದೇ ಸಗಣಿ ತಿಂತ ಸಂಜಯ್ ಪಾಟೀಲ್ಗೆ, ಪದೇ ಪದೇ ನಾಲ್ಗೆ ಹರಿಯತ್ತ ಸಂಜಯ್ ಪಾಟೀಲ್ಗೆ. ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಸಂಜಯ್ ಪಾಟೀಲ್ ಅವರೇ, ನೀವು ನಾಲ್ಗೆ ಹರಿದು ನಿಮ್ಮ ಬಾಯಿಗೆ ಬಂದಂಗ ಮಾತಾಡಿ ಸಿದ್ದರಾಮಯ್ಯ ಸಾಹೇಬರಿಗೆ, ಒಂದು ಕರ್ನಾಟಕ ಮುಖ್ಯಮಂತ್ರಿ ಅವರಿಗೆ ಇವತ್ತು ನೀವು ಸಗಣಿ ತಿನ್ರಿ, ಸಗಣಿ ತಿಂದಿದ್ದೀರಿ ವಾಂತಿ ಮಾಡ್ರಿ ಅಂತೀರಾ. ಥೂ, ನಿಮ್ಗೆ ನಾಚಿಕೆ ಮಾನ ಮರ್ಯಾದೆ ಇದೆ ಏನ್ರಿ ಸಂಜಯ್ ಪಾಟೀಲ್ ಅವರೇ? ಪದೇ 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 ನಾಲಿಗೆ ಬಿಗಿ ಹಿಡ್ಕೋರಿ ನಿಮ್ಗೆ. ಅದಕ್ಕೆ ನಿಮ್ಗೆ ಜನ ಗ್ರಾಮೀಣದಾಗ ಸಗಣಿ ತಿನ್ಸಿದ್ದಾರೆ ನಿಮ್ಗೆ. ಅದಕ್ಕೆ ನಿಮ್ಗೆ ಸಗಣಿ ತಿನ್ನಿಸಿ ಹೊತ್ತು ಹೊರಗೆ ಹಾಕಿದ್ದಾರೆ ನಿಮ್ಗೆ. ರಾಜಕೀಯ ಮಾನ ಮರ್ಯಾದೆ ಇದೆ ಏನ್ರಿ? ಯಾರ ಬಗ್ಗೆ ಮಾತಾಡ್ತಾ ಇದ್ದೀರಾ ನೀವು? ವೈಟ್ ವೈಟ್ ಇದ್ದಾರೆ ನಮ್ಮ ಸಿದ್ದರಾಮಯ್ಯ ಸಾಹೇಬ್ರು, ವೈಟ್ ವೈಟ್. ಅದಕ್ಕೆ ನಾವು ಹೆಂಗ್ ಹೇಳ್ತಾರಲ್ಲ ಅದು ಸಂಜಯ್ ಪಾಟೀಲ್ ಅವರೇ, ನಾವು ಸಿದ್ದರಾಮಯ್ಯ ಅವ್ರು ಹಿಂಗ್ ವೈಟ್ ಇದ್ದಾರೆ. ಇದು ಪೇಪರ್ ಎಷ್ಟು ನಮ್ ಪೇಪರ್ ವೈಟ್ ಇದೆಯಲ್ಲ ಅಷ್ಟೇ ನಮ್ ಸಿದ್ದರಾಮಯ್ಯ ಸಾಹೇಬ್ರು ಕೂಡ ವೈಟ್ ಇದ್ದಾರೆ. ನಿಮ್ಗೆ ನಾಚಿಕೆ ಮಾನ ಮರ್ಯಾದೆ ಇದ್ರೆ ಎದರ ಬಗ್ಗೆ ಯಡಿಯೂರಪ್ಪ ಬಗ್ಗೆ ಮಾತಾಡ್ತಾ ಇದ್ದೀರಾ? ಯಡಿಯೂರಪ್ಪರ್ದು ಚೆಕ್ ಇತ್ರಿ, ಚೆಕ್ ಇತ್ತು. ಕುಮಾರಸ್ವಾಮಿ ಅವ್ರ ಬಗ್ಗೆ ಮಾತಾಡ್ತಾ ಇದ್ದೀರಾ? ಕುಮಾರಸ್ವಾಮಿ ಅವ್ರಿಗೆ ಎರಡ್ ಸಲ ಲೋಕಾಯುಕ್ತದವರು ಪರ್ಮಿಷನ್ ಕೇಳಿದ್ರು ಚಾರ್ಜ್ ಶೀಟ್ ಸಲ್ಲಿಸ್ಲಿಕ್ಕೆ. ಮೊದಲು ಎಲ್ಲ ತಿಳ್ಕೊಂಡ್ ಮಾತಾಡ್ರಿ. ಕಣ್ಣಿಗೆ ಕನ್ನಡಕ ಹಾಕೊಂಡಿದ್ದೀರಾ, ಕರ್ಗದು ಏನೋ ನೋಡಿಲ್ದಾನೆ ನಾಲಿಗೆ ಹರಿ ಹರಿ ಬಿಡ್ತಾ ಇದ್ದೀರಾ. ನಿಮ್ಗೆ ನಾಚಿಕೆ ಮಾನ ಮರ್ಯಾದಿದ್ರೆ ತಕ್ಷಣನೇ ನೀವು ಕ್ಷಮೆಪಣೆ ಕೇಳಬೇಕು. ಇಲ್ಲಾಂದ್ರೆ ಇಲ್ಲೇ ಕೂಡ್ತೇವೆ ನಾವು ಇವತ್ತು. ಇಲ್ಲಾಂದ್ರೆ ನಿಮ್ಮ ಮನೆ ಮುಂದೆ ಬಂದು ಪ್ರತಿಭಟನೆ ಮಾಡ್ತೇವೆ, ನಿಮ್ಮ ಆಫೀಸ್ ಬರ್ತೇವಿ. ನಿಮ್ಗೆ ನಾಚಿಕೆ ಮಾನ ಮರ್ಯಾದೆ ಇಲ್ರಿ. ನಿಮ್ಮಲ್ಲೇನೆ ಹೋರಾಟ ಮಾಡಿದ್ರು. ಹೋರಾಟ ಮಾಡ್ಲಿಕ್ಕೆ ಎಲ್ಲರಿಗೂ ಕೂಡ ಸಂವಿಧಾನದಲ್ಲಿ ಅಧಿಕಾರ ಇದೆ. ನಿಮ್ ಲೀಡರ್ ಕೂಡ ಎಲ್ಲಾರು ಲೀಡರ್ ಮಾತಾಡಿದ್ರು. ಯಾರು ನಾಲ್ಗೆ ಹರಿಬಿಟ್ರಿ ಏನ್ರಿ? ಸ್ವಲ್ಪ ನಾಚಿಕೆ ಮರ್ಯಾದೆ ಇದೇನ್ರಿ ನಿಮ್ಗೆ ಮಾತಾಡಕ್ಕೆ? ಏನಂತ ಇದ್ ಮಾಡ್ತಾ ಇದ್ದೀರಾ ನೀವು? ಬೇಕೇ ಬೇಕು, ಬೇಕೇ ಬೇಕು.
ನಿಮ್ಗ ತಗೊಂಡ್ ಬಂದಿದ್ವಿ ಕೊಡಕ್ಕೆ, ಅದರ ರುಚಿ ನಿಮಗ ಗೊತ್ತಾಗ್ಲಿ, ನೀವು ತಿಂದು ವಾಂತಿ ಮಾಡ್ಲಿ. ಆಮೇಲೆ ನಮ್ಮ ಚೀಫ್ ಮಿನಿಸ್ಟರ್ ಅವ್ರಿಗೆ ಹೇಳಾಕಿರಿ ನೀವು, ನಮ್ ಸಿದ್ದರಾಮಯ್ಯ ಅವ್ರ ಬಗ್ಗೆ ಹೇಳಾಕಿರಿ ನೀವು. ಅದಕ್ಕೆ ನಿಮ್ಗೆ ಕೊಡಕ್ಕೆ ಅಂತ ತಗೊಂಡ್ ಬಂದಿದೀವಿ ನಾವು ಕೂಡ ಸಗಣಿ, ಅದರ ಬೆಲೆ ಗೊತ್ತಾಗ್ಲಿ ಅಂತ ಹೇಳಿ. ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಅಯ್ಯಯ್ಯೋ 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 ಅಯ್ಯಯ್ಯೋ, ಯಾದಕ್ಕಾಗಿ ಹೋರಾಟ, ಯಾದಕ್ಕಾಗಿ ಹೋರಾಟ, ಎಲ್ಲಿ ತನಕ ಹೋರಾಟ,
ಎಲ್ಲೋ ತನಕ ಹೋರಾಟ,
ಎಲ್ಲಿ ತನಕ ಹೋರಾಟ,
ಎಲ್ಲೋ ತನಕ ಹೋರಾಟ,
ಯಾದಕ್ಕಾಗಿ ಹೋರಾಟ?
ನ್ಯಾಯಕ್ಕಾಗಿ ಹೋರಾಟ.
ನಾಲಾಯಕ್ ಸಂಜಯ್ ಪಾಟೀಲ್ಗೆ,
ಧಿಕ್ಕಾರ ಧಿಕ್ಕಾರ,
ನಾಲಾಯಕ್ ಸಂಜಯ್ ಪಾಟೀಲ್ಗೆ
ಧಿಕ್ಕಾರ ಧಿಕ್ಕಾರ.
ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಅಯ್ಯಯ್ಯೋ ಅಯ್ಯಯ್ಯೋ
ನ್ಯಾಯ ಬೇಕು, ನ್ಯಾಯ ಬೇಕು, ನ್ಯಾಯ ಬೇಕು, ನ್ಯಾಯ ಬೇಕು. ಅನ್ಯಾಯ ಅನ್ಯಾಯ,
ಅಯ್ಯಯ್ಯೋ ಅಯ್ಯಯ್ಯೋ.
ಅನ್ಯಾಯ ಅನ್ಯಾಯ.
ಇದು ಮಾಡಕ್ಕೆ.
ಬೈಟ್ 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 ಬರ್ರಿ ಬೈಟ್.
ನಾಲಾಯಕ್ ಸಂಜಯ್ ಪಾಟೀಲ್ಗೆ, ಏನು ಅರಿಯದ ಸಂಜಯ್ ಪಾಟೀಲ್ಗೆ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.
ನಿನ್ನೆ ಏನು ಸಂಜಯ್ ಪಾಟೀಲ್ ಅವರು ಹೋರಾಟ ಮಾಡ್ತಾ ಇದ್ರು, ಬಿಜೆಪಿ ಕಡೆಯಿಂದ ಕೂಡ ಹೋರಾಟ ಮಾಡ್ತಾ ಇದ್ರು. ಹೋರಾಟ ಮಾಡ್ಲಿಕ್ಕೆ ಸಂವಿಧಾನದಲ್ಲಿ ಎಲ್ಲರಿಗೂ ಅಧಿಕಾರ ಇದೆ. ಅಧಿಕಾರ ಇದೆ ಅಂತ ಅವರು ಕೂಡ ಹೋರಾಟ ಮಾಡ್ತಾರೆ, ನಾವು ಕೂಡ ಪಕ್ಷದ ಬಗ್ಗೆ ನಾವು ಕೂಡ ಹೋರಾಟ ಮಾಡ್ತೀವಿ, ಅವರು ಮಾಡ್ತಾರೆ. ಆದ್ರೆ ಹಲವಾರು ನಾಯಕರು ಇದ್ರು ಬಿಜೆಪಿದಾರು, ಏನ್ ಅವ್ರು ಮಾತಾಡ್ಬೇಕನ್ನೋದು ಅವ್ರ ತಾಳ್ಮೆದಿಂದ ನಿನ್ನೆ ಅವರು ತನ್ನ ಕರ್ತವ್ಯ ತಾ ಮಾಡಿದ್ದಾರೆ. ಆದ್ರೆ ಸಂಜಯ್ ಪಾಟೀಲ್ ಅವರು ನಾಲಿಗೆನ ಹರಿಬಿಟ್ಟು ಪ್ರತಿ ಸಲ ನಾಲಿಗೆ ಹರಿಬಿಡ್ತಾರ ಅವರು.
ಏನ್ ಮಾತಾಡ್ಬೇಕು, ಹೆಂಗ್ ಮಾತಾಡ್ಬೇಕು ಅನ್ನೋದು ಅವ್ರಿಗೆ ಸ್ವಲ್ಪ ನಾಲೆಜ್ ಇಲ್ಲ. ಒಂದು ಕರ್ನಾಟಕ ಚೀಫ್ ಮಿನಿಸ್ಟರ್ ಅವ್ರಿಗೆ ನೀ ಸಗಣಿ ತಿಂದಿದ್ಯಾ, ವಾಂತಿ ಮಾಡ್ ಮಗನೇ ಅಂತಾರೆ. ಅದು ವರ್ಡ್ಸ್ ನಿಮ್ಗೆ ಶೋಭೆ ಕೊಡ್ತಿದ್ದೇನ್ರಿ ಸಂಜಯ್ ಪಾಟೀಲ್ ಅವರೇ? ಅದಕ್ಕೆ ಸಗಣಿ ತಿಂದ್ರೆ ಹೆಂಗಿರ್ತೈತಿ ರುಚಿ ನೀವು ತೋರ್ಸ್ಲಿ ಅಂತ ಹೇಳಿ ನಿಮ್ಗ್ ಕೊಡಾಕ್ ಸಗಣಿ ತಗೊಂಡ್ ಬಂದಿದೀವಿ ನಾವು. ಸಗಣಿ ತಿನ್ರಿ ಸಂಜಯ್ ಪಾಟೀಲ್ ಅವರೇ, ಸಗಣಿ ತಿಂದು ಅಂತ ರುಚಿ ಹೇಳ್ರಿ, ಆಮೇಲೆ ಇನ್ನೊಬ್ರಿಗೆ ಸಗಣಿ ತಿನ್ಸಾಕ್ರಿ. ನಿಮ್ಗೆ ನಾಚಿಕೆ ಮಾನ ಮರ್ಯಾದೆ ಇಲ್ಲೇನ್ರಿ? ಆ ಒಂದು ಚೀಫ್ ಮಿನಿಸ್ಟರ್ ಬಗ್ಗೆ ಏನ್ ಮಾತಾಡ್ಬೇಕನ್ನೋದು? ಯಾಕೆ ಕುಮಾರಸ್ವಾಮಿ ಅವ್ರ ಬಗ್ಗೆ ಎಷ್ಟ್ ಸಲ ನೋಟಿಸ್ ಕೊಟ್ಟಿದ್ದಾರೆ ರಾಜ್ಯಪಾಲ ಅವರಿಗೆ, ನಮ್ಗೆ ಅನುಮತಿ ಕೊಡ್ರಿ ಅಂತ. ಅವಾಗೇನ್ ಕನ್ನಡಕ ಹಾಕೊಂಡಿದ್ರು ಬ್ಲಾಕ್, ನಿಮ್ಗ್ ಗೊತ್ತಿಲ್ಲ? ಮತ್ತೇನ ಇವ್ರು ನಮ್ಮ ಯಡಿಯೂರಪ್ಪ ಅವ್ರ ಬಗ್ಗೆ ಪೋಸ್ಕೋ ಕೇಸ್ ಇದೆ. ಮತ್ತೆ ಅವ್ರ ಕೇಸ್ ನಲ್ಲಿ ಅವ್ರದ್ದು ಚೆಕ್ ಇತ್ತು, ಚೆಕ್ ಮೇಲೆ ಆಧಾರದ ಮೇಲೆ ಅವರಿಗೆ ಅವ್ರ ಮೇಲೆ ಕೇಸ್ ಮಾಡಿ ಅವ್ರು ಜೈಲಿಗೆ ಹೋದ್ರು. ಜೈಲ್ದಿಂದ ಹೊರಗ್ ಬಂದ್ರು ಚೀಫ್ ಮಿನಿಸ್ಟರ್ ಇದ್ದಾಗ. ನಮ್ದ ಯಾವ್ದಾರ ನಿಮ್ ಕೈ ಸಿದ್ದರಾಮಯ್ಯ ಸಾಹೇಬ್ರ ಕಡೆ ಪ್ರೂಫ್ ಐತೇನ್ರಿ? ನಿಮ್ ಪ್ರೂಫ್ ಇದ್ರೆ, ನಿಮ್ಗೆ ಧೈರ್ಯ ತಾಕತ್ ಇದ್ರೆ ನೀವು ಆ ಬಿಡುಗಡೆ ಮಾಡ್ರಲ್ಲ. ಯಾಕೆ ಸುಮ್ನೆ ಏನು ನಿಮ್ ಕೈಯಾಗ ಏನೂ ಇಲ್ಲ ಅಂತ ಸಿದ್ದರಾಮಯ್ಯ ಮೇಲೆ ಕಪ್ ಚಿಕ್ಕೆ ಕುಣಿಸ್ಲಿಕ್ಕೆ, ಕಪ್ ಚಿಕ್ಕೆ ಕುಣಿಸ್ಲಿಕ್ಕೆ ಕುಣಿತಾ ಇದ್ದೀರಾ? ಅಷ್ಟ್ ನಿಮ್ಗೆ ಧೈರ್ಯ ತಾಕತ್ ಶಕ್ತಿ ನಿಜವಾಗ್ಲೂ ನಿಮ್ ಹೋರಾಟ ಸತ್ಯ ಇದೆ ಅಂದ್ರೆ ಬಿಡುಗಡೆ ಮಾಡ್ರಿ. ಎಲ್ಲರ ಸಿದ್ದರಾಮಯ್ಯ ಸಾಹೇಬರು ಸಿಗ್ನೇಚರ್ ಮಾಡಿದಾರ, ಎಲ್ಲರ ನನ್ನ ಹೆಂಡತಿಗ್ ಪ್ಲಾಟ್ ಕೊಡ್ರಿ ಅಂತ ಹೇಳಿದಾರ, ಎಲ್ಲರ ಒಂದ್ ರೆಕಾರ್ಡ್ ತೋರ್ಸ್ರಿ. ಅದಕ್ ಹೌದಂತೇವ್ ನಾವು. ನಾವು ಅನ್ಕಮಟ ನಾವು ಕಾನೂನು ಹೋರಾಟ ಮಾಡ್ತಾ ಇದೀವಿ. ಕಾನೂನು ಹೋರಾಟದಲ್ಲಿ ನಮ್ ಸಿದ್ದರಾಮಯ್ಯ ಸಾಹೇಬ್ರು ಹಾಲಂಗೆ ಹಸನು, ಹಾಲಂಗೆ ಹಸನು. 5 ವರ್ಷ, 5 ವರ್ಷ, 5 ವರ್ಷ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸಾಹೇಬ್ರು. ಯಾರು ಬಂದ ಚೇಂಜ್ ಮಾಡ್ಲಿಕ್ಕೆ ಆಗಂಗಿಲ್ಲ. ಕನಸನ್ನು ಕಾಣ್ಬೇಡ್ರಿ. ನಿಮ್ಗೆ ಒಳ್ಳೆ ಉತ್ತರ ಕೊಡ್ತೀವಿ. 29ಕ್ಕೆ ಒಳ್ಳೆ ಉತ್ತರ ಕೊಡ್ತೀವಿ. ಯಾರ ಕಿತಾಪತಿ ಮಾಡಿ ನಮ್ಮ ಸರ್ಕಾರ ಉಳಿಸ್ಲಿಕ್ಕೆ ರೊಕ್ಕ ಕೊಟ್ಟು ಖರೀದಿ ಮಾಡಿ ಹೋದ್ಸಲ ಸರ್ಕಾರ ಮಾಡಿದ್ರಿ, ಈಗ ಸಿದ್ದರಾಮಯ್ಯನ ಇಳಿಸಿ ನಾವು ಸರ್ಕಾರನ ಮಾಡ್ತೇವೆ ಅಂದ್ರೆ ನಿಮ್ ಕೈಲಿ ಆಗಂಗಿಲ್ಲ. ಅವಾಗ ಯಾರಿದ್ರು ಗೊತ್ತಿಲ್ಲ, ಕುಮಾರಸ್ವಾಮಿ ಸ್ವಾಮಿ ಸ್ವಾಮಿ ಇದ್ದ, ಅದಕ್ಕೆ ಬಿದ್ದಿತ್ತ ಸರ್ಕಾರ.
ಡಬಲ್ ಗೇಮ್ ಸ್ವಾಮಿ.
ಈಗ ಕರ್ನಾಟಕ ಹುಲಿ ಸಿದ್ದರಾಮಯ್ಯ ಸಾಹೇಬ್ರು ಇದ್ದಾರೆ. 5 ವರ್ಷ, 5 ವರ್ಷ ಸಿದ್ದರಾಮಯ್ಯ ಸಾಹೇಬ್ರು ಮುಖ್ಯಮಂತ್ರಿ. ನೀವೇನಾರ ಅವ್ರಿಗೆ ಸುಮ್ನೆ ಕಾಡ್ಸೋದು ಸ್ಟಾರ್ಟ್ ಮಾಡಿದ್ರೆ ನಾವೇ ಸಂವಿಧಾನ ಅಡಿಯಲ್ಲಿ ಉಗ್ರ ಹೋರಾಟ ಮಾಡ್ತೇವೆ, ನ್ಯಾಯ ಸಿಗುಮಂತ ಅಂತ ಹೇಳಲಿಕ್ಕೆ ಬಯಸ್ತೀನಿ. ಆಯೇಷ ಸಂಧಿ KPCC member. ಕೊಡ್ತೇವೆ ನಾವ್ ಇನ್ನೂ ಐತೆ.
ಇದ್ರ ಸಗಣಿ ಅಂತ ನೋಡು ಮರ ಮೊದಲು.
ಈ ಎಲ್ಲಿ ಕುಡ್ರು ಹೋಗ.
ಏ ಕುಲಕರ್ಣಿ, ಕುಲಕರ್ಣಿ, ಏ ಕುಲಕರ್ಣಿ.
ಬರ್ಲೇಬೇಕು, ಬರ್ಲೇಬೇಕು,
ಸಂಜಯ್ ಪಾಟೀಲ್ ಬರ್ಲೇಬೇಕು,
ಬರ್ಲೇಬೇಕು, ಬರ್ಲೇಬೇಕು,
ಸಂಜಯ್ ಪಾಟೀಲ್ ಬರ್ಲೇಬೇಕು,
ಬರ್ಲೇಬೇಕು, ಬರ್ಲೇಬೇಕು,
ಸಂಜಯ್ ಪಾಟೀಲ್ ಬರ್ಲೇಬೇಕು.
ಇದೇ ಜಾಗ ಕೇಳ್ಯಾರ, ಇದೇ ಜಾಗ ಬಂದು
ಅಲ್ಲ, ಕರ್ನಾಟಕದ ಮುಖ್ಯಮಂತ್ರಿ ಅವರಿಗೆ ಸಾರಿ ಕೇಳಬೇಕು, ಇಡೀ ಕರ್ನಾಟಕ ಜನತೆಗೆಲ್ಲ ಸಾರಿ ಕೇಳಬೇಕು ಸಂಜಯ್ ಪಾಟೀಲ್ ಅವರು. ನಮ್ಮ ಕರ್ನಾಟಕದ ಇವ್ರ ಗ್ಯಾರಂಟಿಗಳ ದೊರೆ.
ಅವ್ರಿಗೆ ಒಳ್ಳೆ ಮಾಡೋ ಮುಖ್ಯಮಂತ್ರಿಗೆ ಅನ್ಯಾಯ ಮಾಡತ್ತಾರ, ಅದಕ್ಕೆ ನಾವು ಹೋರಾಟ ಮಾಡತ್ತೇವಿ. ನೀವು ಕರೀಲಿಲ್ಲ ಅಂದ್ರೆ ಇಲ್ಲ
ಸಾರಿ ಕೇಳ್ಬೇಕು.
ಇಲ್ಲಿ ಬರ್ಬೇಕು, ಇಲ್ಲಿ ಬರ್ಬೇಕು. ನೋಡ್ರಿ.
ಹಾಗೂ ಅವಶ್ಯಕತೆ ಇದ್ದರೆ ಸಿಸಿಟಿವಿಯನ್ನು ತಾತ್ಕಾಲಿಕವಾಗಿ ಅಳವಡಿಸಲಾಗುವುದು.